Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಒಮ್ಮೆ ಚೆಕ್ ಮಾಡಿ ಸ್ನೇಹಿತರೆ. ನಾಳೆ ಮಹಾಲಯ ಅಮಾವಾಸ್ಯೆ ಇದೆ, ದೊಡ್ಡ ಅಮಾವಾಸ್ಯೆ ಅಂತ ಹೇಳ್ತೀವಿ. ಮಹಾಲಯ ಅಮಾವಾಸ್ಯೆ ದಿನ ನೀವು ಈ ಪರಿಹಾರನ ಮಾಡ್ಕೊಂಡು ನೋಡಿ, ನಿಮಗೆ ಎಷ್ಟು ಸುಲಭವಾಗಿ ಕಷ್ಟಗಳೆಲ್ಲ ತೊಲಗೋಗುತ್ತೆ ಅಂತ. ಯಾಕಂದರೆ ನಮಗೆ ಅಷ್ಟು ಶಕ್ತಿದಾಯಕವಾದ ಒಂದು ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಎಷ್ಟೋ ಜನ ಅಕ್ಕ ನಮಗೆ ಕೆಲಸ ಸಿಗ್ತಾ ಇಲ್ಲ, ಸಾಲ ಮಾಡ್ಕೊಂಡಿದ್ದೀವಿ, ತುಂಬ ಕಷ್ಟದಲ್ಲಿದ್ದೀವಿ, ನಮ್ಮದೇ ಸ್ವಂತ ಜಾಗ ಇದ್ರೂ ನಮ್ಮ ಚಿಕ್ಕಪ್ಪಂದರು ದೊಡ್ಡಪ್ಪಂದರು ಮೋಸ ಮಾಡ್ತಾ ಇದ್ದಾರೆ, ಮೋಸ ಮಾಡಿ ಆ ಜಾಗನ ಅವ್ರ ಹೆಸ್ರಿಗೆ ಮಾಡ್ಕೊಂಡಿದ್ದಾರೆ. ಆರೋಗ್ಯ ಸಮಸ್ಯೆ ಸ್ನೇಹಿತರೆ, ಎಷ್ಟೇ ಇದ್ರೂ ಆರೋಗ್ಯ ತುಂಬ ಕೈ ಕೊಡ್ತಾ ಇದೆ. ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ, ದುಡ್ಡು ನಮ್ಮ ಹತ್ರ ಇಲ್ಲ, ಹಾಸ್ಪಿಟ್ಲಿಗೆ ತೋರಿಸಿ ತೋರಿಸಿ ಸುಸ್ತಾಗ್ಬಿಟ್ಟಿದೆ. ಯಾವಾಗಲೂ ಮನೆಯಲ್ಲಿ ಅಭಿವೃದ್ಧಿ ಅನ್ನುವ ಪದಕ್ಕೆ ಜಾಗನೇ ಇಲ್ಲ, ಮನೆಯಲ್ಲಿ ದೊಡ್ಡ ದೊಡ್ಡ ಜಗಳಗಳಾಗ್ತಾ ಇದೆ, ಚಿಕ್ಕ ಚಿಕ್ಕ ಮಾತುಗೂ ದೊಡ್ಡ ವಿವಾದಗಳ ಥರ ನಡೀತಾ ಇದೆ. ಒಬ್ಬರ ಮಾತು ಒಬ್ಬರು ಕೇಳಲ್ಲ, ಇವ್ರು ಹೇಳಿದ್ರೆ ಅವ್ರಿಗಿಷ್ಟ ಆಗಲ್ಲ, ಅವ್ರು ಹೇಳಿದ್ರೆ ಇವ್ರಿಗಿಷ್ಟ ಆಗಲ್ಲ. ಮನೆಯಲ್ಲಿ ಇರೋದು ನಾಲ್ಕೇ ನಾಲ್ಕು ಜನ ಆದ್ರೂ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಎಲ್ಲರೂ ಒಂದೇ ಹತ್ರ ಕೂತು ಊಟ ಮಾಡಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ನಮ್ಮ ಮನೆಯಲ್ಲಿ. ನಾವು ಏನೇ ಮಾಡಬೇಕು ಅಂದ್ರೂ ಒಬ್ಬರೇ ಓಡಾಡಬೇಕು, ತುಂಬ ತೊಂದರೆ ಆಗ್ತಾಯಿದೆ, ಯಾರೂ ಅಡ್ಜಸ್ಟ್ ಮಾಡ್ಕೊಳ್ತಾ ಇಲ್ಲ. ಇದೆಲ್ಲ ನೀವು ನೋಡಿಕೊಂಡು ಬೆಳ್ಕೊಂಡು ಬಂದಿರ್ತೀರ ಸ್ನೇಹಿತರೆ. ಇದು ಯಾವುದೂ ಒಂದು ಬದಲಾವಣೆನೇ ಆಗ್ತಾ ಇಲ್ಲ, ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸಿದ್ರೆ, ಸುಮಾರು ಜನಕ್ಕೆ ನಾವು ಎಷ್ಟೋ ಮಾಡ್ತಾಯಿದ್ದೀವಿ ಪೂಜೆ ಪುನಸ್ಕಾರ, ಪ್ರತಿಯೊಂದು ಮಂತ್ರಗಳು, ಯಜ್ಞ ಯಾಗ ಎಲ್ಲ ಮಾಡಿಕೊಂಡು ಬರ್ತಾಯಿದ್ದೀವಿ. ದೇವ್ರ ಮೇಲೆ ಅಪಾರವಾದ ನಂಬಿಕೆ ಒಂದು ಕಡೆ ಆದರೆ ನೀವು ಇದನ್ನು ಕೂಡ ಯೋಚನೆ ಮಾಡಬೇಕು. ನಾವು ಯಾರ ಮನೆಯಲ್ಲೇ ಆಗಲಿ ಪಿತೃಗಳ ಒಂದು ಪರಿಹಾರ ಮಾಡ್ಕೊಂಡಿರೋದಿಲ್ಲ. ಆ ಪಿತೃದೋಷ ಅನ್ನೋದು ಇದು ಕೂಡ ಇರುತ್ತೆ. ದೇವರು ನಮಗೆ ಆಶೀರ್ವಾದ ಮಾತ್ರ ಕೊಡ್ತಾರೆ ಸ್ನೇಹಿತರೆ, ಪಿತೃಗಳು ಆ ರೀತಿ ಅಲ್ಲ. ಆಶೀರ್ವಾದದ ಜೊತೆ ನಾವೇನಾದರೂ ತಪ್ಪುಗಳು ಮಾಡಿದ್ರೂ ಕೂಡ ಅವ್ರಿಗೆ ತುಂಬ ನೋವು ಪಡಿಸಿದ್ರೆ ಅವರು ಶಾಪ ಕೂಡ ಕೊಡ್ತಾರೆ. ಇದು ನಿಜವಾಗ್ಲೂ ಖಂಡಿತ ನಿಜ ಸ್ನೇಹಿತರೆ. ಯಾಕಂದರೆ ಅವರು ಮನುಷ್ಯರಾಗಿ ಹುಟ್ಟಿ ಬೆಳೆದು ಮತ್ತೆ ಅವರು ಸತ್ತೋಗಿರ್ತಾರೆ. ಅವ್ರಿಗೆ ಇದೊಂದು ಸಮಯ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನಾಳೆನೇ ಲಾಸ್ಟು ನಮಗೆ. ನಾಳೆ 12 ಗಂಟೆವರೆಗೂ, ಅಂದರೆ ರಾತ್ರಿ 12 ಗಂಟೆವರೆಗೂ ಆ ಸಮಯ ಅನ್ನೋದು ಇರುತ್ತೆ.
ನೀವು ಈ ಒಂದು ಪರಿಹಾರನ ಮಾಡಿಕೊಂಡು ನೋಡಿ, ಆಗ ನಿಮ್ಮ ಮನೆಯಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ನಿಮಗೆ ಆಶ್ಚರ್ಯ ಅನ್ನಿಸ್ಬಹುದು. ಏಕೆಂದರೆ ಇಷ್ಟು ವರ್ಷಗಳು ಆಗದೇ ಇರುವ ಬದಲಾವಣೆಗಳು ಕ್ಷಣ ಮಾತ್ರದಲ್ಲಿ ಆಗುತ್ತಾ ಅಂತ ನಿಜವಾಗ್ಲೂ ಎಷ್ಟೋ ನಿದರ್ಶನಗಳಿದೆ ಸ್ನೇಹಿತರೆ. ನಾವು ಇನ್ನು ಅವ್ರು ಏನು ಮಾಡಿದ್ರೂ ಚೇಂಜ್ ಆಗಲ್ಲ, ಇನ್ನಷ್ಟೇ ಎಲ್ಲಾದರೂ ಬದುಕೊಳ್ಳಿ ಬಿಡು, ಇರೋವರೆಗೂ ಏನೋ ಒಂದು ಹೆಂಗೋ ಬದುಕ್ತಾರೆ ಅಂತ ನಾವು ಒಬ್ಬೊಬ್ಬರನ್ನ ನೋಡಿ ಹೇಳ್ತೀವಿ ನೋಡಿ. ಅಂದರೆ ಅವರು ಎಷ್ಟೇ ಮಾತು ಹೇಳಿದ್ರು ಅವ್ರ ಮಾತು ಏನು ಒಂದು ಬೆಲೆ ಇರೋದಿಲ್ಲ, ಅವ್ರನ್ನ ನೋಡಿದ್ರೆ ಆಗೋದಿಲ್ಲ. ಅಂದರೆ ಅವರು ಏನು ಜೀವನಕ್ಕೆ ಇನ್ನೊಬ್ಬರು ಅವ್ರನ್ನ ನಂಬಿದ್ರೂ ಕೂಡ ಏನು ಅವ್ರಿಗೆ ಸಹಾಯ ಮಾಡದೆ ಸುಮ್ಮನೆ ಉದಾಸೀನವಾಗಿ ಜೀವನನ ನಡೆಸ್ತಾ ಇರ್ತಾರೆ, ಜಿಗುಪ್ಸೆ ಬಂದ್ಬಿಟ್ಟಿರುತ್ತೆ. ಆ ಥರ ಎಷ್ಟೋ ಕುಟುಂಬಗಳಲ್ಲಿ ಆ ರೀತಿ ಸದಸ್ಯರು ಕೂಡ ಇರ್ತಾರೆ. ಇದ್ದಕ್ಕಿದ್ದಂಗೆ ಅವ್ರಿಗೇನೊಂದು ಬದಲಾವಣೆ ಆಯಿತು, ತುಂಬ ಚೆನ್ನಾಗಾಗ್ಬಿಟ್ರು, ತುಂಬ ಕುಡಿತಾಯಿದ್ರು, ತುಂಬ ಅವರು ಈ ಸಂಸಾರ ಅಂತ ಅವ್ರ ಕೈಗೆ ಇಟ್ಕೊಂಡಿರಲಿಲ್ಲ, ಒಂದು ಒಬ್ರನ್ನ ಕಂಡ್ರೆ ಅವ್ರಿಗೆ ಬೆಲೆ ಇರಲಿಲ್ಲ. ಇದೆಲ್ಲ ನಾವು ಕೇಳ್ಕೊಂಡು ಬಂದಿರ್ತೀವಿ, ನೋಡಿರ್ತೀವಿ. ಆದರೆ ಅಷ್ಟೆಲ್ಲ ಬದಲಾವಣೆ ಆಗದೇ ಇರೋದು ಇವಾಗ ಆಗುತ್ತಾ ಇನ್ನಷ್ಟೇ ಅಂತ ಹೇಳ್ತೀವಿ ನೋಡಿ ಸ್ನೇಹಿತರೆ. ಇದು ಎಲ್ಲದಕ್ಕೂ ನೀವು ಈ ಒಳ್ಳೆಯ ಸಮಯ ಅಂತ ಹೇಳ್ಬಹುದು. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏನೇ ಸಮಸ್ಯೆ ಇದ್ರೂ ಸುಮಾರು ಜನ ಅಕ್ಕ ನಾವು ಕಷ್ಟಪಟ್ಟು ಓದ್ತಾ ಇದ್ದೀವಿ, ನಮಗೆ ಎಕ್ಸಾಮ್ಗಳು ಕೂಡ ಅಟೆಂಡ್ ಮಾಡ್ತಾ ಇದ್ದೀವಿ, ಆದರೂ ಪಾಸಾಗ್ತಾ ಇಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳು. ನಿಜವಾಗ್ಲೂ ನೀವೇನಾದರೂ ನಿಮ್ಮ ಪ್ರಯತ್ನ ಚೆನ್ನಾಗಿದ್ದು ಚೆನ್ನಾಗಿ ಓದಿ ನಾವು ಬರೆದಿದ್ದೀವಕ್ಕ, ಇನ್ನು ದೇವರ ಆಶೀರ್ವಾದ ಬೇಕು ನಮಗೆ, ಪಿತೃಗಳ ಆಶೀರ್ವಾದ ಬೇಕು ಅನ್ನೋದು ನಿಮಗಿದ್ದರೆ ತಪ್ಪದೇ ಈ ಪರಿಹಾರನ ಯಾರು ಬೇಕಾದ್ರೂ ಇದು ಎಲ್ಲರೂ ಮಾಡಿಕೊಳ್ಳುವಂಥ ಒಂದು ಸುಂದರವಾದ ಪರಿಹಾರ ಅಂತ ಹೇಳ್ಬಹುದು ಸ್ನೇಹಿತರೆ. ಈ ಸುಂದರವಾದ ಪರಿಹಾರ ಅಂತ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಇದು ಮಾಡ್ಕೊಂಡ್ಮೇಲೆ ನಮ್ಮ ಜೀವನ ಅಷ್ಟು ಸುಂದರವಾಗಿರುತ್ತೆ. ಕಷ್ಟದ ಒಂದು ಹಾದಿಯಲ್ಲೇ ನಡ್ಕೊಂಡು ಬಂದಿದ್ದೀವಿ ಅನ್ನೋರು ತಪ್ಪದೆ ನಮ್ಮ ಮನೆಗಳಲ್ಲಿ ಎಲ್ಲರೂ ನೀವು ಅಕ್ಕಿ ಇಟ್ಕೊಂಡೇ ಇರ್ತೀರಾ. ಲಾಸ್ಟು ನಾಳೆ ಮಹಾಲಯ ಅಮಾವಾಸ್ಯೆ, ನಿಮ್ಮ ಪಾಡಿಗೆ ನೀವು ಏನು ಮಾಡ್ಕೊಳ್ತೀರಾ? ಮನೆಯಲ್ಲಿ ಯಾರಾದರೂ ಅಂದರೆ ನಾಳೆನೇ ಫೈನಲ್ ನಮಗೆ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಪಿತೃಗಳ ಪೂಜೆ ಮಾಡ್ಕೊಳ್ಳೋರು ಮಾಡ್ಕೊಂಡಿರ್ತಾರೆ, ಅಥವಾ ಅದೆಲ್ಲ ನಾವು ಬೇರೆ ದಿನಗಳಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾವು ಈಗ ಯಥಾವತ್ತಾಗಿ ಈ ಅಮಾವಾಸ್ಯೆ ದಿನ ಬೇರೆ ಪೂಜೆ ಹಂಗೆ ಮಾಡ್ಕೊಳ್ತಾ ಇದ್ದೀವಿ ಸುಮ್ಮನೆ ಅಂತ ಹೇಳೋರು, ನೀವೇನೂ ಮಾಡ್ಕೊಳ್ದೆ ಇದ್ದರೂ ಕೂಡ ರಾತ್ರಿ 9 ಗಂಟೆಯ ಮೇಲೆ ಈ ಪರಿಹಾರನ ಮಾಡ್ಕೊಳ್ಳಿ. ಇದಕ್ಕೇನು ಖರ್ಚೇ ಇಲ್ಲ ಸ್ನೇಹಿತರೆ. ಮನೆಯಲ್ಲಿ ಅಕ್ಕಿ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ನಾವು ಏನು ಅನ್ನ ಮಾಡೋದಕ್ಕೆ ಅಕ್ಕಿ ತಗೊಳ್ತೀವಲ್ವ, ನೀವು ಸ್ಟೀಲ್ದಾದರೂ ತಗೊಳ್ಳಿ ಬೌಲು, ತೊಂದರೆ ಇಲ್ಲ. ಆ ಸ್ಟೀಲ್ ಬೌಲ್ ತಗೊಂಡ್ಬಿಟ್ಟು ಸ್ವಲ್ಪನೇ ಅಕ್ಕಿ ತಗೊಳ್ಳಿ. ಅಂದರೆ ಒಂದು ಟೀ ಗ್ಲಾಸಷ್ಟು, ಚಿಕ್ಕ ಗ್ಲಾಸಲ್ಲಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಟೀ ಗ್ಲಾಸಷ್ಟೇ ಅಕ್ಕಿನ ತಗೊಂಡು ನೀವು ಒಂದು ಮುದ್ದೆ ಕರ್ಪೂರ ಅಂತ ಹೇಳ್ತೀವಿ, ಅಂದರೆ ಗಡ್ಡೆ ಕರ್ಪೂರ ಅಂತ ಹೇಳಲ್ವಾ, ಆ ಥರ ಆ ಮುದ್ದೆ ಕರ್ಪೂರನ ನೀವು ಇದಕ್ಕೆ ಬಳಸಬೇಕಾಗುತ್ತೆ. ಇವೆರಡೇ ವಸ್ತುಗಳು ಸ್ನೇಹಿತರೆ. ಇದನ್ನ ಯಾರು ಪರಿಹಾರ ಮಾಡ್ಕೊಳ್ತಾರೋ ನಿಜವಾಗ್ಲೂ, ಯಾಕಂದರೆ ಪಿತೃದೋಷ ಅಂತ ಏನಾದರೂ ಇದ್ದರೆ ಏನೇ ಮಾಡಿದ್ರೂ ಏಳಿಗೆ ಆಗೋದಿಲ್ಲ. ಈ ರೀತಿ ಪರಿಹಾರಗಳನ್ನ ಮಾಡ್ಕೊಂಡಾಗ ಮಾತ್ರನೇ ನಮಗೆ ಪಿತೃಗಳ ಒಂದು ಆಶೀರ್ವಾದ ಸಿಗುತ್ತೆ. ಎಷ್ಟೇ ಸಮಸ್ಯೆಗಳಿದ್ರೂ ಎಲ್ಲ ಮಠ ಮಾಯ ಅಂತ ಹೇಳ್ತೀವಿ ನೋಡಿ, ಆ ಥರ ಆಗೋದಂತೂ ಖಚಿತ. ಈ ಬೌಲಲ್ಲಿ ಇಟ್ಕೊಂಡು ನಿಮ್ಮ ಹಾಲಲ್ಲೇ ನೀವು ಮಾಡ್ಕೊಳ್ಳಿ. ಅಂದರೆ ಸೂರ್ಯನ ಡೈರೆಕ್ಷನ್ನಲ್ಲಿ, ಸೂರ್ಯ ಹುಡ್ತಾನಲ್ವ, ಆ ಡೈರೆಕ್ಷನ್ನಲ್ಲಿ ನೀವು ಇದನ್ನು ಬೌಲಲ್ಲಿ ಅಕ್ಕಿ ಸ್ವಲ್ಪ ಹಾಕಿಬಿಟ್ಟು ಅದ್ರ ಮೇಲೆ ಮುದ್ದೆ ಕರ್ಪೂರನ ಇಟ್ಬಿಟ್ಟು ಮುದ್ದೆ ಕರ್ಪೂರ ಹಚ್ಚಿಬಿಟ್ಟು ಇಷ್ಟು ವರ್ಷ ಅಕಸ್ಮಾತ್ ನೀವೇನಾದರೂ ಪಿತೃಗಳಿಗೆ ನಾವು ಯಥಾವತ್ತಾಗಿ ಅವ್ರಿಗೆ ಗೌರವ ಕೊಟ್ಕೊಂಡು ಪೂಜೆ ಮಾಡಿಕೊಂಡು ಬರ್ತಾಯಿದ್ದೀವಿ, ದಾನ ಧರ್ಮ ಮಾಡ್ತಾಯಿದ್ದೀವಿ ಅನ್ನೋರಾದರೆ, ನಾವು ಈ ಇಷ್ಟುವರೆಗೂ ನಿಮ್ಮ ಕೃಪೆಯಿಂದ ಮಾಡಿಕೊಂಡು ಬಂದಿದ್ದೀವಿ, ನಮಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳಿಕೊಂಡು ನೀವು ಬೇಡ್ಕೊಳ್ಳಿ. ಅಥವಾ ಮಾಡಬೇಕು ಅಂತ ಆಸೆ ಇರೋರು ನಿಮಗೆ ಶಕ್ತಿಯ ಅನುಸಾರ ಈ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅಷ್ಟು ಶಕ್ತಿ ಇಲ್ಲ ನಮಗೆ, ಆದರೆ ನಮಗೆ ತುಂಬ ಪ್ರೀತಿ, ಅವರಂದರೆ ಗೌರವ ಜಾಸ್ತಿ, ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ ಅಷ್ಟೇ ನಮ್ಮಲ್ಲಿ ಅಂತ ಅನ್ನೋರು ಕೂಡ ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು. ಸೇಮ್ ಇದೇ ಥರನೇ ಇದೆ, ಮಾಡಿಕೊಂಡು ನೀವೆಲ್ಲ ನೋಡಿಕೊಂಡೇ ಬಂದಿದ್ದೀರಾ ನಮ್ಮ ಸ್ಥಿತಿ ವ್ಯಥೆ ಎಲ್ಲ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಮ್ಮ ಒಂದು ಅಭಿವೃದ್ಧಿ ಅಂದರೆ ನಮ್ಮ ಮಕ್ಕಳನ್ನು ನೀವು ತುಂಬ ಆಶೀರ್ವಾದ ಕೊಟ್ಟು ಕಾಪಾಡಿ ಅಂತ ಕೇಳಿಕೊಂಡು ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಮತ್ತು ಆ ಅಕ್ಕಿನ ನೀವು ಎಲ್ಲಾದರೂ ಪಕ್ಷಿಗಳಿಗೆ ಮಾರನೇ ದಿನ ಹಾಕಿದ್ರೆ ಆಯಿತು, ಅದರಿಂದ ಏನು ತೊಂದರೆ ಆಗೋದಿಲ್ಲ. ಈ ಪರಿಹಾರ ಮಾಡಿಕೊಂಡಾಗ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.